ಈಗ ನೋಡ್ರಿ, ನೀಟಾಗಿ ಹೇಳ್ತೀನಿ ನಾನು. ನಿಮಗೆ ಮೂವತ್ತೊಂದು ವರ್ಷ ಅಲ್ಲಮ್ಮ?
ಹ್ಞೂ.
ನಿಮಗೆ ಎಷ್ಟು ವರ್ಷ?
ನಲ್ವತ್ತೊಂದು ವರ್ಷ.
ನಲವತ್ತೊಂದು ವರ್ಷ. ಈಗ ನಿಮಗೆ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ ಆಯಿತು.
ಹ್ಞೂ.
ಮ ಮಕ್ಕಳಾಗಿಲ್ಲ.
ಆಗಿಲ್ಲ.
ನಿಮಗೆ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿದರು, ಹೌದೇನಮ್ಮ?
ಹ್ಞೂ, ನಾರ್ಮಲ್.
ಹ್ಞೂ.
ನಾರ್ಮಲ್ ಅದಾವೆಲ್ಲವೂ. ನಿಮಗೂ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿದ್ದಾರೆ, ಎಲ್ಲ ನಾರ್ಮಲ್ ಅದಾವೆ.
ಪರೀಕ್ಷೆ ಮಾಡಿ.
ಎಲ್ಲವೂ ನಾರ್ಮಲ್ ಇರೋದ್ರಿಂದ ನಿಮಗೆ ಮಕ್ಕಳು ಆಗ್ತವೆ ಅಂತಲೇ ಹೇಳ್ತಿದ್ದಾರೆ. ಈಗ ಹನ್ನೆರಡು ವರ್ಷಗಳಿಂದ ನಿಮಗೆ ಆಗ್ತವೆ ಆಗ್ತವೆ ಅಂತಲೇ ಹೇಳ್ಕೊಂತ ಬರ್ತದಾರೆ,
ಬಂದ.
ಹ್ಞೂ.
ಆದರೂ ಆಗಿಲ್ಲ.
ಆಗಿಲ್ಲ, ಆಗಿಲ್ಲ.
ಏನಾಗ್ತದೆ, ಈ ಲ್ಯಾಬ್ ಟೆಸ್ಟ್ಗಳಲ್ಲಿ ನಿಮ್ಮ ವೀರ್ಯ ಪರೀಕ್ಷೆಯನ್ನು ಮಾಡ್ತಾರಲ್ಲ, ಆ ವೀರ್ಯದ ಸಂಖ್ಯೆಯನ್ನು ಕಂಡುಹಿಡಿಬೋದು, ಅದರ ಆಕಾರವನ್ನು ಕಂಡುಹಿಡಿಬೋದು, ಅದರ ಮೊಟಿಲಿಟಿಯನ್ನು ಕಂಡುಹಿಡಿಬೋದು, ಆದರೆ ಅದರ ಸತ್ವವನ್ನು ಕಂಡುಹಿಡಿಯಕ್ಕೆ ಬರಲ್ಲ.
ಅದು ಓನ್ಲಿ ಆಯುರ್ವೇದಿಕ್ ಅಂದ್ರೆ ಅದು ಇದಾಗುತ್ತೆ ಸರ್.
ಆ ಆ ಸತ್ವವನ್ನು ಇಂಪ್ರೂವ್ ಮಾಡಲಿಕ್ಕೆ ಅಂತ ನಮ್ಮಲ್ಲಿ ವಾಜೀಕರಣ ಔಷಧಿಗಳು ಅಂತ ಆಯುರ್ವೇದದಲ್ಲಿ ಇದೆ, ರಸಾಯನ ವಾಜೀಕರಣ ಅಂತ ಔಷಧಿಗಳು.
ರಾಸಾಯನಿಕ ವಾಜೀಕರಣ.
ಆ ಔಷಧಿಗಳನ್ನ ಕೊಟ್ಟಾಗ ಆ ವೀರ್ಯದ ಸತ್ವ ಇಂಪ್ರೂವ್ಮೆಂಟ್ ಆಗುತ್ತೆ. ಆ ಒಂದು ಆ ಮೊಟ್ಟೆಯ ಒಳಗಡೆ ತೂರಿಸಿಕೊಂಡು ಹೋಗುವಂತಹ ಶಕ್ತಿ ಆ ವೀರ್ಯಕ್ಕೆ ಬರ್ತದೆ. ಅಂದರೆ ವೀರ್ಯದ ಸತ್ವವನ್ನು, ಶಕ್ತಿಯನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಂತ ನಿಮಗೆ ಔಷಧಿ ಕೊಡಬೇಕಾಗ್ತದಮ್ಮ. ನಿಮಗೆ ಸಂಬಂಧಪಟ್ಟಿರಂಗೆ ಗರ್ಭಕೋಶಕ್ಕೆ ಸ್ಟ್ರೆಂತ್ ಬರೋ ಅಂಥದ್ದು, ಆ ವೀರ್ಯವನ್ನು ಗರ್ಭ ಕಟ್ಟಿದ ಮೇಲೆ ಹಿಡಿದು ಇಡುವಂತಹ ಶಕ್ತಿಯನ್ನು ಆ ಗರ್ಭಕೋಶಕ್ಕೆ ಕೊಡ್ಬೇಕಮ್ಮ, ಹೋಲ್ಡ್ ಮಾಡಬೇಕು. ಆ ಹೋಲ್ಡ್ ಮಾಡಿದಾಗ ಗರ್ಭದಲ್ಲಿ ನಿಲ್ತದೆ, ಮಗು ಬೆಳೀತದೆ. ಗೊತ್ತಾಯ್ತಲ್ಲ? ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಮಹಿಳೆಗೆ ಶ ಮೆಡಿಸಿನ್ಸ್ ಕೊಡಬೇಕು, ನಿಮಗೆ ಪುರುಷರಿಗೆ ವೀರ್ಯದ ಕ್ವಾಲಿಟಿಯನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಂತ ಕೊಡಬೇಕು. ಇದು ಅಲ್ದಲೆ ನಮ್ಮ ಆಯುರ್ವೇದದಲ್ಲಿ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಯಾರಪ್ಪ ಅಂತಂದರೆ, ಮಹಿಳೆಯನ್ನು ಭೂಮಿಗೆ ಹೋಲಿಸ್ತಾರೆ, ಪುರುಷನ ವೀರ್ಯವನ್ನು ಬೀಜಕ್ಕೆ ಹೋಲಿಸ್ತಾರೆ. ಭೂಮಿನೂ ಫಲವತ್ತಾಗಿರ್ಬೇಕು, ಬೀಜನೂ ಫಲವತ್ತಾಗಿರ್ಬೇಕು.
ಬೀಜಾನು ಫಲವತ್ತಾಗಿ.
ಗೊತ್ತಾಯ್ತಲ್ಲ? ಬೆಳೆ ಬರಬೇಕು ಅಂತಂದರೆ ಭೂಮಿ ಫಲವತ್ತಾಗಿ ಬೀಜನೂ ಫಲವತ್ತಾಗಿದ್ದು ಮಾತ್ರಕ್ಕೆ ಸಾಲದು, ಅದು ಸರಿಯಾಗಿ ಮಳೆಗಾಲದಲ್ಲೇ ಬಿತ್ತಬೇಕು. ಭೂಮಿ ಫಲವತ್ತಾಗಿದೆ, ಬೀಜನೂ ಫಲವತ್ತಾಗಿದೆ ಅಂತ ಬೇಸಿಗೆ ಬಿತ್ತಿದ್ರೆ ಮೊಳಕೆ ಬರ್ತದ?
ಹ್ಞೂ.
ಸೊ ಅದು ಪರ್ಟಿಕ್ಯುಲರ್ ಟೈಮ್ ಇರ್ತದೆ. ನೀವು ಯಾವ ಟೈಮಲ್ಲಿ ಮುಟ್ಟಾಗ್ತೀರಿ, ಯಾವ ವಯಸ್ಸಿನಲ್ಲಿ ಮೆಚೂರ್ ಆಗಿದ್ದೀರಿ ಅನ್ನೋದನ್ನು ಲೆಕ್ಕ ಇಟ್ಕೊಂಡು ನಾವು ಹೇಳಿದಂತಹ ಡೇಟ್ಗಳಲ್ಲೇ ನೀವು ಸೇರಬೇಕು. ಲೆಕ್ಕಾಚಾರ ಹಾಕಿ ನಾವು ಡೇಟ್ ಹೇಳ್ಕೊಡ್ತೇವೆ. ಆ ಡೇಟ್ಗಳಲ್ಲಿ ಸೇರಿದಾಗ ಭೂಮಿನೂ ಗರ್ಭ ಫಲವತ್ತಾಗಿರುತ್ತೆ, ಬೀಜನೂ ಫಲವತ್ತಾಗಿರುತ್ತೆ. ಆವಾಗ ವಸಂತ ಋತು, ಮಳೆಗಾಲ ಇರ್ತದೆ. ಆ ಟೈಮಲ್ಲಿ ಬಿತ್ತಿದಾಗ ಮಾತ್ರ ಅದು ಮೊಳಕೆ ಆಗ್ತದೆ, ಬೀಜ ಬೆಳೀತದೆ, ಮಗು ಆಗ್ತದೆ, ಗರ್ಭ ಕಟ್ಟುತ್ತೆ. ಹೀಗೆ ಇವನ್ನ ನಾವು ಗಮನದಲ್ಲಿಟ್ಕೊಂಡು ನಮ್ಮ ಆಯುರ್ವೇದ ಔಷಧಿಯನ್ನು, ಟ್ರೀಟ್ಮೆಂಟನ್ನು ಕೊಟ್ಟಾಗ ಸಕ್ಸಸ್ ಆಗಿದೆ. ಇಲ್ಲಿ ಬಂದು ಸಕ್ಸಸ್ ಆಗಿರೋ ಅಂಥದ್ದೆಲ್ಲರದ್ದು ನೋಡಿದಿರಲ್ಲ, ಮಕ್ಕಳಾಗಿರೋದಂತೂ ಕೇಳಿದಿರಲ್ಲ,
ನೋಡೇನ್ರಿ, ಎಲ್ಲಾ ವಿಡಿಯೋ ಭಾಳ ನೋಡ್ತೀವಲ್ರಿ.
ಎಲ್ಲ ನೋಡಿದಿರಲ್ಲ.
ಬರ್ಬೇಕು ಬರ್ಬೇಕಂತ ಹೇಳಿ ಭಾಳ ದಿವಸ ಆತ್ರಿ ಅನ್ಕೊಳಕತ್ತೀವಿ.
ಇಲ್ಲಿ ಬರಬೇಕು ಬರಬೇಕು ಅನ್ಕಂಡೆ ಹನ್ನೆರಡು ವರ್ಷ ಆಯ್ತು.
ಇವತ್ತು ಬಂದೇವ್ ನೋಡ್ರಿ.
ಇಲ್ಲ ಇಲ್ಲ, ನಾನು ಒಬ್ಬನೇ ಪ್ರಾಬ್ಲಮ್ ಸರ್ ಅಂದ್ರೆ ಮತ್ತೆ ಅಲ್ರಿ, ನಮ್ದು ಹೊಲ ಇಲ್ಲ, ಮನೆ ಇಲ್ಲ, ಹುಡ್ಕೊಂಡು ಹೋಗ್ಬೇಕು ಅಂತೇಳಿ.
ಹಾಂ, ಆಯ್ತು ಆಯ್ತು, ಸರಿ ಆಯಿತು. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳ್ತೀನಿ.
ಹ್ಞೂ.
ಕೆಲವೊಂದೆಲ್ಲ ಪಥ್ಯ ಆಹಾರ ಕ್ರಮಗಳಿರ್ತವೆ, ಪ್ರಯತ್ನ ಮಾಡೋಣಂತೆ. ಈ ಥರ ಈ ಥರ ಈ ಆ್ಯಂಗಲಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ, ಅನುಕೂಲ ಆಗಿದೆ ಭಾಳಷ್ಟು ಜನಕ್ಕೆ.
ನೀವೇನು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀವಿ ರೀ. ಒಟ್ಟು ಮಗು ಆದ್ರೆ ಸಾಕು ನಮ್ಗೆ.
ಅದನ್ನೆಲ್ಲ ಉದಾಹರಣೆಗಳನ್ನ ನೀವು ನೋಡಿದ್ದೀರಿ.
ಹ್ಞೂ.
ನೋಡೋಣ, ಪ್ರಯತ್ನ ಮಾಡೋಣ. ಮುಂದಿಂದು ದೈವಿಚ್ಛೆ, ಪ್ರಯತ್ನ ನಮ್ಮದು.
ಈಗ ಅದಕ್ಕೆ ಹಿಂಗೆ ಹೊಂಟ್ ಹಿಂಗೆ ಹೊಂಟಿ ಹಿಂಗೆ ಹೊಂಟಿ ಅಂತ ಕೇಳಿದ್ರಿ ಅವ್ರಿಗೆ.
ಓಕೆನಾ? ಹ್ಞೂ ಹ್ಞೂ
ಇಲ್ಲಪ್ಪ, ನಮಗೆ ಅಗದಿ ಬೇಕಾ ಡಾಕ್ಟರ್ ಅದಾರ, ಹೊಂಟೇವಿ.
ಹ್ಞೂ
ನಮಗೆಲ್ಲ ಇಂಪ್ರೂವ್ ಆಗಿ ನಿನಗಾರ ಕನ್ಫರ್ಮ್ ಆಕೈತೆ, ಅವಾಗ ನೀವು ಹೋಗುವಂತೀರಿ ಅಂತ ಹೇಳಿದ್ರು.
ಹೌದು, ಈಗ ನಿಮಗಾದ ಮೇಲೆ ನಿಮಗೆ ಅವ್ರಿಗೆ ಹೇಳಲಿಕ್ಕೆ, ನಿಮ್ಮೂರವ್ರಿಗೆ ಹೇಳಕ್ಕೆ ಧೈರ್ಯ ಬರ್ತದೆ.
ಹ್ಞೂ. ಈಗ ಹದಿನಾಲ್ಕು ಹದಿನೈದು ಮಂದಿ ಅದಾರ ಈಗ ಸದ್ಯ ನಮ್ಮ ಊರೊಳಗೆ ರೀ.
ಸರಿ. ಹ್ಞೂ
ನಮ್ಮ ಲಕ್ಷ್ಮೀಶ್ವರ ಬಾಜು ಒಂದು ನಮ್ಮದು ಹಳ್ಳಿ ರೀ, ಗ್ರಾಮೀಣ ಅಡಕಟ್ಟಿ.
ಹಾಂ ಹಾಂ
ಅಡಕಟ್ಟಿ ಅಂತ ಒಂದು ಊರು ಹಳ್ಳಿ ನಮ್ಮದು, ಅಲ್ಲೇ ಇರೋದು.
ಹಾಂ ಸರಿ, ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡೋಣ, ಮಿಕ್ಕಿದ್ದು ದೈವಿಚ್ಛೆ.
ಹ್ಞೂ. ಹ್ಞೂ.
ಓಕೆ.